ಗಾಳಿಯಲ್ಲಿ ವಿಜಯ ಪತಾಕೆಯಾಗಿ ಹಾರಾಡುತ್ತಿದ್ದ ಅಸಂಖ್ಯ ತ್ರಿವರ್ಣ ಧ್ವಜಗಳು, ಭಾರತಾಂಬೆಯ ಪರ ಮುಗಿಲು ಮುಟ್ಟಿದ ಜಯಘೋಷ, ಜೊತೆಗೆ ಶತ್ರು ರಾಷ್ಟ್ರದ ವಿರುದ್ಧ ಸಿಡಿಯುತ್ತಿದ್ದ ಕಿಡಿನುಡಿಗಳು, ಸೈನಿಕರ ನಾಡಲ್ಲಿ ಸಾಲುಗಟ್ಟಿ ನಡೆದ ರಾಷ್ಟ್ರಪ್ರೇಮಿಗಳ ವಿಜಯಘೋಷ, ನಾಗರಿಕರು ಹಾಗೂ ನಿವೃತ್ತ ಸೈನಿಕರು ಸೇರಿದ್ದ ಈ ಅಭೂತಪೂರ್ವ ವಿಜಯದುಂದುಭಿಯನ್ನು ಸಂಘಟಿಸಿದ್ದು ಸಿಂಧೂರ ವಿಜಯೋತ್ಸವ ಸಮಿತಿ.
बोलो भारत माता की! ಮಾತರಂ, ಮಾತರಂ! ಮಾತರಂ, ಮಾತರಂ! ಭಾರತೀಯ ವೀರ ಯೋಧರಿಗೆ, ಭಾರತೀಯ ವೀರ ಸೈನಿಕರಿಗೆ, ಭಾರತೀಯ ನೌಕಾಪಡೆಗೆ, ಭಾರತೀಯ ವಾಯುಪಡೆಗೆ, ಭಾರತೀಯ ಪ್ಯಾರಾ ಕಮಾಂಡೋಗಳಿಗೆ! ಬೋಲೋ ಭಾರತ್ ಮಾತಾ ಕಿ! ಮಾತರಂ, ಮಾತರಂ!
ಕುನ್ನಿಗಳೇ, ನಿಮಗಿದು ಕಾದಿದೆ ಘನಘೋರ ಆಪರೇಷನ್ ಸಿಂಧೂರ. ಭಾರತ ಮಾತೆಯ ಸಿಂಧೂರ. ಜೈ ಜೈ ಭಾರತ ಮಾತಾ! ಜೈ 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 ಭಾರತ ಮಾತಾ!
ಭವ್ಯ ಭಾರತದ ಸಿಂಧೂರದಂತಿರುವ ಕಾಶ್ಮೀರದ ಪೆಹಲ್ಗಾಮ್ನಲ್ಲಿ ಭಾರತೀಯ ನಾಗರಿಕರನ್ನು ಹತ್ಯೆ ಮಾಡಿದ ಪಾಕ್ ಪ್ರೇರಿತ ಉಗ್ರರ ಹುಟ್ಟಡಗಿಸಿದ ಆಪರೇಷನ್ ಸಿಂಧೂರದ ಗೆಲುವನ್ನು ಮಡಿಕೇರಿಯಲ್ಲಿ ವಿಜಯೋತ್ಸವವಾಗಿ ಆಚರಿಸಲಾಯಿತು. ಸಿಂಧೂರ ವಿಜಯೋತ್ಸವ ಸಮಿತಿ ನೇತೃತ್ವದಲ್ಲಿ ನಡೆದ ತಿರಂಗ ಯಾತ್ರೆಯಲ್ಲಿ ಸಾವಿರಾರು ಮಂದಿ ಪಾಲ್ಗೊಂಡಿದ್ದರು. ಬನ್ನಿ ಮಂಟಪದ ಬಳಿಯಿಂದ ಆರಂಭವಾದ ತಿರಂಗ ಯಾತ್ರೆಯುದ್ದಕ್ಕೂ ಭಾರತ ಮತ್ತು ವೀರ ಸೈನಿಕರ ಪರ ಜಯಘೋಷಗಳು ಮೊಳಗಿದವು. ಮೆರವಣಿಗೆಯ ಎತ್ತರದಲ್ಲಿ ತ್ರಿವರ್ಣ ಧ್ವಜಗಳು ರಾರಾಜಿಸಿದವು. ಸಾಲುದ್ದದ ಮೆರವಣಿಗೆಯಲ್ಲಿ ನಿವೃತ್ತ ಯೋಧರು ಕೂಡ ಪಾಲ್ಗೊಂಡರು. ಬಂದವರಿಗೆಲ್ಲ ಹಣೆಗೆ ಸಿಂಧೂರ ತಿಲಕವಿಟ್ಟು ಸ್ವಾಗತಿಸಲಾಯಿತು. ತಿರಂಗ ಯಾತ್ರೆಯ ವಿಶೇಷತೆಯಾಗಿ 300 ಅಡಿ ಉದ್ದದ ತ್ರಿವರ್ಣ ಧ್ವಜ ಮೆರವಣಿಗೆಯಲ್ಲಿ ಗಮನ ಸೆಳೆಯಿತು. ಯಾತ್ರೆಯು ಹಳೆ ಖಾಸಗಿ ಬಸ್ ನಿಲ್ದಾಣ ಬಳಸಿ ಗಾಂಧಿ ಮೈದಾನದಲ್ಲಿ ಸಂಪನ್ನವಾಯಿತು.
ಇಲ್ಲ, ಇಲ್ಲ, ಬಿಡುವುದೇ ಇಲ್ಲ.
ಜೈ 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 ಜೈ. ಜೈ ಜೈ ಹಿಂದೂಸ್ತಾನ್! ಜೈ ಜೈ ಹಿಂದೂಸ್ತಾನ್! ಜಮ್ಮು ಮತ್ತು ಕಾಶ್ಮೀರ.
ಸಿಂಧೂರ ವಿಜಯೋತ್ಸವ ಸಮಿತಿ ಪ್ರಮುಖರಾದ ಕೆಕೆ ದಿನೇಶ್ ಕುಮಾರ್, ಕುಕ್ಕೇರ ಅಜಿತ್, ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯೆ ಕಾಂತಿ ಸತೀಶ್, ನಗರಸಭಾ ಅಧ್ಯಕ್ಷೆ ಕಲಾವತಿ, ಉಪಾಧ್ಯಕ್ಷ ಮಹೇಶ್ ಜೈನಿ, ಮಾಜಿ ಅಧ್ಯಕ್ಷೆ ಅನಿತಾ ಪೂವಯ್ಯ, ಸದಸ್ಯರಾದ ಉಮೇಶ್ ಸುಬ್ರಮಣಿ, ಪ್ರಮುಖರಾದ ನಾಪಂಡ ರವಿ ಕಾಳಪ್ಪ, ಮನು ಮಂಜುನಾಥ್, ಕೆಕೆ ಮಹೇಶ್ ಕುಮಾರ್, ಆರ್ಕೆ ಚಂದ್ರು, ಹೊಸೂರು ಸತೀಶ್, ಸುವಿನ್ ಗಣಪತಿ, ಮಾಜಿ ಯೋಧರಾದ ಕೊಟ್ಟುಕತ್ತೀರ ಸೋಮಣ್ಣ ಮತ್ತಿತರರು ಪಾಲ್ಗೊಂಡಿದ್ದರು.